Welcome back. ಕ್ಯಾಬಿನೆಟ್ ವಿಸ್ತರಣೆ ಬಗ್ಗೆ ಇನ್ನೂ ಗೊಂದಲ ಮುಂದುವರೆದಿದೆ. ಅಮಿತ್ ಷಾ ಸಭೆಯಲ್ಲೂ ಕೂಡ ಒಮ್ಮತ ಮೂಡಿಲ್ಲ. ಬೆಳಗ್ಗೆ ನಡೆದಂತ ಸಭೆಯಲ್ಲೂ ಕೂಡ ಈ ಬಗ್ಗೆ ಕರೆಕ್ಟ್ ಆಗಿ ತೀರ್ಮಾನ ಆಗಿಲ್ಲ. ಬೆಳಗ್ಗೆ ರಮೇಶ್ ಜಾರಕಿಹೊಳಿ ಹಾಗೇನೆ ಯೋಗೇಶ್ವರ್ ಭೇಟಿ ಮಾಡಿದ್ರು. ಇಬ್ಬರನ್ನು ಭೇಟಿ ಮಾಡಿಸಿ ಬೊಮ್ಮಾಯಿ ಅವರು ಚರ್ಚೆಯನ್ನ ಮಾಡಿದ್ರು. ಅಮಿತ್ ಷಾ ಅವ್ರ ಮುಂದೆ ಇಬ್ಬರನ್ನು ಕೂರಿಸಿದ್ರು. ಈಗ ಕೇಂದ್ರ ಸಚಿವ ಜೋಶಿ ಅವರು ಕೂಡ ಸಭೆಯಲ್ಲಿ ಪಾಲ್ಗೊಂಡಿದ್ರು. ಚರ್ಚೆ ವೇಳೆ ಸಂಪುಟದ ಬಗ್ಗೆ ಯಾವುದೇ ನಿಲುವನ್ನ ಅಮಿತ್ ಷಾ ಅವರು ತಿಳಿಸಿಲ್ಲ, ಒಂದು ಕ್ಲಾರಿಟಿಯನ್ನ ಕೊಟ್ಟಿಲ್ಲ. ಹಾಗಾಗಿ ಮತ್ತೆ ಕಗ್ಗಂಟಾಗಿದೆ ಸಂಪುಟ ವಿಸ್ತರಣೆ ವಿಷಯ. ಜಾರಕಿಹೊಳಿ ಹಾಗೇನೆ ಯೋಗೀಶ್ವರ್ಗೆ ಮತ್ತೆ ನಿರಾಸೆ ಆಗಿದೆ. ಈಗ ರೀಸೆಂಟ್ ಆಗಿ ಸಿಎಂ ಕೂಡ ಒಂದು ಭರವಸೆಯನ್ನ ಕೊಟ್ಟಿದ್ರು, ಆದಷ್ಟು ಬೇಗ ಸಂಪುಟ ವಿಸ್ತರಣೆ ನಡೆಯುತ್ತೆ ಅಂತ. ಅದಕ್ಕೆ ಪೂರಕ ಅನ್ನೋ ರೀತಿ ದೆಹಲಿಗೆಲ್ಲ ಹೋಗ್ ಬಂದ್ರು. ಆ ಟೈಮ್ನಲ್ಲೂ ಕೂಡ ಪ್ರಾಪರ್ ಆಗಿ ಅದ್ರ ಬಗ್ಗೆ ಚರ್ಚೆಗಳು ನಡೀದೇ ಇದ್ರೂ ಕೂಡ ಆಗಬಹುದು ಎಲೆಕ್ಷನ್ಗೂ ಮುಂಚಿತವಾಗಿ ಅನ್ನೋ ಇನ್ಫಾರ್ಮೇಶನ್ ಸಿಕ್ಕಿತ್ತು. ಆದ್ರೆ ಅಮಿತ್ ಷಾ ಅವರ ಸಮ್ಮುಖದಲ್ಲೇ ಬೊಮ್ಮಾಯಿ ಅವರು ಜಾರಕಿಹೊಳಿ ಮತ್ತೆ ಯೋಗೇಶ್ವರನ್ನ ಕೂರಿಸಿ ಚರ್ಚೆಯನ್ನ
ಇವರು ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡಿ ಪ್ರತಿ ಎಕರೆಗೆ ಒಂದು ವರ್ಷಕ್ಕೆ 12 ಲಕ್ಷ ಸಂಪಾದನೆ ಮಾಡ್ತಾರೆ. ನೀವು ಮಾಡಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಮಾಡಿದ್ದಾರೆ. ಬಟ್ ಆ ಟೈಮ್ನಲ್ಲಿ ಒಮ್ಮತ ಮೂಡಿಲ್ಲ. ಅಮಿತ್ ಷಾ ಅವರು ಈ ಬಗ್ಗೆ ಯಾವುದೇ ಸ್ಪಷ್ಟವಾದ ನಿಲುವನ್ನ ತಳೆದಿಲ್ಲ ಅನ್ನೋ ಮಾಹಿತಿ ಬಂದಿದೆ. ಈಗ ತುಂಬಾ ಜನ ಸಚಿವಾಕಾಂಕ್ಷಿಗಳಿದ್ರು, ಅದರಲ್ಲಿ ಕೆಲವರು ಇನ್ನೇನ್ ಎಲೆಕ್ಷನ್ ಬಂತು ಈಗ ಸಂಪುಟಕ್ಕೆ ಸೇರ್ಕೊಂಡು ಪ್ರಯೋಜನನೂ ಇಲ್ಲ ಅಂತ ಸುಮ್ನಾಗ್ಬಿಟ್ಟಿದ್ದಾರೆ. ಆದ್ರೆ ಇನ್ನು ಕೆಲವರು ಒಂದು ತಿಂಗಳಿದ್ರು ಪರವಾಗಿಲ್ಲ ಎಲೆಕ್ಷನ್ಗೆ, ನಾವಂತೂ ಮಂತ್ರಿಗಳಾಗ್ಲೇಬೇಕು ಅಂತ ಪಟ್ಟು ಹಿಡ್ಕೋತಿದ್ದಾರೆ. ಅಂದ್ರೆ ಕ್ಷೇತ್ರದ ಜನರ ಮುಂದೆ ನಾವು ಮತ ಕೇಳಕ್ ಹೋಗುವಂತ ಟೈಮ್ನಲ್ಲಿ ನೋಡಿ ನನ್ನನ್ನ ಮತ್ತೆ ಸಚಿವರನ್ನಾಗಿ ಮಾಡಿದ್ದಾರೆ, ಸೊ ನೀವು ನನಗೆ ಓಟ್ ಕೊಡಿ, ಸೊ ನಿಮ್ಮ ಏನೇ ಕುಂದು ಕೊರತೆಗಳಿದ್ರು ನಾನು ನೀಗಿಸ್ಕೊಡ್ತೀನಿ ಅಂತ ಹೇಳ್ಬೇಕಲ್ಲ. ಆ ಒಂದು ಡೆಸಿಗ್ನೇಷನ್ಗೋಸ್ಕರ ಆ ಹೆಸರು ಮುಂದೆ ಸಚಿವ ಆ ತರದೊಂದು ಇರಬೇಕು ಅಂತ ಹೇಳಿ ಬಹಳ ಪ್ರಯತ್ನಗಳನ್ನ ಪಡ್ತಾ ಇದ್ದಾರೆ. ಆದ್ರೆ ಆ ಪ್ರಯತ್ನಗಳು ಎಲ್ಲೊಂದ್ ಕಡೆ ಫಲಿಸ್ತಾ ಇಲ್ಲ. ಯಾಕಂದ್ರೆ ಸಿಎಂ ಕೂಡ ರೀಸೆಂಟ್ ಆಗಿ ಈಶ್ವರಪ್ಪನವರು ತರಾತುರಿಯಲ್ಲಿ ಪ್ರೆಸ್ ಮೀಟ್ ಎಲ್ಲ ಕರೆದಾಗ ಮತ್ತೆ ಜಾರಕಿಹೊಳಿ ಈಶ್ವರಪ್ಪನವರೆಲ್ಲ ಮೀಟಿಂಗ್ ಮಾಡಿದಾಗ ನಾವು ಮತ್ತೆ ಸಂಪುಟಕ್ಕೆ ಸೇರಿಸ್ಕೊಳ್ತೀವಿ ಅಂತ ಭರವಸೆ ಕೊಟ್ಟರು ಕೂಡ ಇನ್ನೂ ಈಡೇರಿಲ್ಲ. Party kick, security tight, MG road, Brigade road ಸಂಭ್ರಮ ಜೋರು. ಕೋರಮಂಗಲ, HSR, Indiranagar ಖಾಕಿ ಕಟ್ಟೆಚ್ಚರ. ಖಾಕಿ ಕೋಟೆಯಲ್ಲಿ ಸಂಭ್ರಮ. 2023 ಸ್ಟೋರಿ ಇದು. 2023 ಹೊಸ ವರ್ಷದ ಸ್ವಾಗತಕ್ಕೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ಸಖತ್ ಪಾರ್ಟಿಗೆ ಸಿಲಿಕಾನ್ ಸಿಟಿ ಬೆಂಗಳೂರು ಸಜ್ಜಾಗಿದೆ. ಸಣ್ಣ ಅಹಿತಕರ ಘಟನೆನೂ ನಡಿಬಾರದು ಅಂತ ಹೇಳಿ ಪೊಲೀಸರು ಪ್ಲಾನ್ ಅನ್ನ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಕಟ್ಟೆಚ್ಚರವನ್ನ ವಹಿಸಿದ್ದಾರೆ.
ಈಗ ಸಂಜೆಯಿಂದಲೇ ಕಿಕ್ಕಲ್ಲಿ ಪಾರ್ಟಿ ಪ್ರಿಯರು ಮುಳುಗ್ಬಿಡ್ತಾರೆ. ಪಾರ್ಟಿ ನೆಪದಲ್ಲಿ ಯಾವುದೇ ಅನಾಹುತ ನಡಿಬಾರದು ಅಂತ ಪೊಲೀಸರು ಎಚ್ಚರಿಕೆಯನ್ನ ವಹಿಸ್ತಾ ಇದ್ದಾರೆ. ಡ್ರೋನ್ ಕ್ಯಾಮೆರಾ ಮತ್ತೆ ಸಿಸಿಟಿವಿ ಮೂಲಕ ಪೊಲೀಸರು ಕಣ್ಗಾವಲನ್ನ ಇಡೋದಕ್ಕೆ ತಯಾರಿಗಳನ್ನ ಮಾಡಿಕೊಂಡಿದ್ದಾರೆ. ಈಗ ಹೊಸ ವರ್ಷಾಚರಣೆ ಹಿನ್ನೆಲೆಯಲ್ಲಿ ಟ್ರಾಫಿಕ್ನಲ್ಲೂ ಒಂದಿಷ್ಟು ಬದಲಾವಣೆಗಳನ್ನ ಮಾಡಲಾಗಿದೆ. ಸಂಭ್ರಮಾಚರಣೆ ಹೆಚ್ಚಿರುವಂತಹ ಜಾಗದಲ್ಲಿ ವಾಹನಗಳನ್ನ ನಿರ್ಬಂಧಿಸಲಾಗಿದೆ. ಹಲವು ರಸ್ತೆಗಳಲ್ಲಿ ವಾಹನ ಸಂಚಾರ ಮತ್ತೆ ಪಾರ್ಕಿಂಗ್ ಮಾಡೋದಕ್ಕೂ ಕೂಡ ನಿರ್ಬಂಧ ಇರುತ್ತೆ. ಸಂಭ್ರಮಾಚರಣೆಯಲ್ಲಿ ಮಹಿಳೆಯರ ಭದ್ರತೆಗೆ ಆದ್ಯತೆಯನ್ನ ನೀಡಲಾಗುತ್ತೆ. ಇನ್ನು ಬ್ರಿಗೇಡ್, ಎಂಜಿ ರೋಡ್, ಕಮರ್ಷಿಯಲ್ ಸ್ಟ್ರೀಟ್ಗಳಲ್ಲಿ ವಿಮೆನ್ ಸೇಫ್ ಹೌಸ್ಗಳನ್ನ ಮಾಡಿದ್ದಾರೆ. ಪ್ರಮುಖ 3 ಕಡೆ 37 ವಿಮೆನ್ ಸೇಫ್ ಹೌಸ್ಗಳನ್ನ ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಈ ಪಾರ್ಟಿ ಕಿಕ್ಕಲ್ಲಿ ಕೆಲವರಲ್ಲಿ ಬರ್ತಾರೆ, ಮಹಿಳೆಯರಿಗೆ ಅಥವಾ ಹುಡುಗಿಯರಿಗೆ ಕಿರುಕುಳ ಕೊಡೋದೆಲ್ಲ ಮಾಡ್ತಾರೆ. ಅಂಥದ್ದು ಯಾವುದೇ ಘಟನೆಗಳು ನಡಿಬಾರ್ದು ಅಂತ ಹೇಳಿ ನಡೆದ್ರೂ ಕೂಡ ಇಮಿಡಿಯೇಟ್ ಆಗಿ ಪೊಲೀಸರ ಗಮನಕ್ಕೆ ತರೋದಕ್ಕೆ ಮಹಿಳೆಯರಿಗೆ ಭದ್ರತೆಗೆ ಆದ್ಯತೆಯನ್ನು ನೀಡಲಾಗಿದೆ.